ಸ್ನೇಹಿತರೆ, welcome to A J Tech Kannada YouTube channel. ಈ ವಿಡಿಯೋದ ಮಾಹಿತಿ ಏನಂದರೆ, ನೀವು ಪಿಎಂ ಕಿಸಾನ್samman nidhi ಯೋಜನೆಯ ನೋಂದಾಯಿತ ರೈತರಾಗಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಯಾಕಂದರೆ ಪಿಎಂ ಕಿಸಾನ್ ವೆಬ್ಸೈಟ್ನಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಏನು ಅಂತ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈಗ ಮುಂದಿನ ಹಂತದ ಹಣ ಬರಬೇಕು ಅಂದರೆ ಪ್ರತಿಯೊಬ್ಬ ರೈತರು ಕೂಡ ಒಂದು ಅಪ್ಡೇಟ್ನ ಮಾಡ್ಕೋಬೇಕು. ಯಾಕಂದರೆ ಒಂದು ಫಾರಮ್ ಇದೆ, ಆ ಫಾರಮ್ನ ನೀವು ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಆ ಫಿಲ್ ಮಾಡಿ ನೀವು ಅಪ್ಡೇಟ ಮಾಡಿದ್ರೆ ಮುಂದಿನ ಕಂತದ ಹಣ ಜಮಾವಣೆ ಆಗುತ್ತೆ. ಅದರ್ವೈಸ್ ನಿಮಗೆ ಹಣ ಬರೋದು ಸ್ಟಾಪ್ ಆಗುತ್ತೆ. ಯಾವೆಲ್ಲ ರೈತರುಗಳು ಈ ಕೆಲಸನ ಮಾಡಬೇಕು, ಹಾಗೆ ಎಲ್ಲ ರೈತರುಗಳು ಈ ಕೆಲಸನ ಮಾಡ್ಬೋದಾ, ಇಲ್ಲ ಕೆಲವೇ ಕೆಲವು ರೈತರುಗಳು ಮಾತ್ರ ಮಾಡಬೇಕಾಗತ್ತಾ, ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ವಿವರಣೆ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಸ್ನೇಹಿತರೆ, ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ಈ ಯೋಜನೆ ಸ್ಟಾರ್ಟಿಂಗ್ ಆದಾಗ ಒಂದು ಕುಟುಂಬದ ಒಬ್ಬ ಸದಸ್ಯರಿಗೆ ಮಾತ್ರ ಇದರ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದರು. ಅದು ಎಲ್ಲೂ ಕೂಡ ಇಲ್ಲಿ ತನಕ ಪಾಲನೆಯಾಗಿರಲಿಲ್ಲ. ಇವಾಗ ಫಾರ್ಮರ್ ಸಂಖ್ಯೆಗಳು ಜಾಸ್ತಿ ಆದ ನಂತರ ಅದನ್ನು ಕಮ್ಮಿ ಮಾಡೋಕ್ಕೋಸ್ಕರ ಈ ಹೊಸ ರೂಲ್ಸನ್ನು ತಂದಿದ್ದಾರೆ. ನೀವು ಇಲ್ಲಿ ನಾನು ಮುಂದೆ ತೋರಿಸ್ತೀನಿ, ನೀವು ಲೈವಾಗೂ ಕೂಡ ಆ ಫಾರ್ಮನ್ನು ನೀವು ಓದ್ಕೋಬೋದು. ನೀವು ಪಿಎಂ ಕಿಸಾನ್ ವೆಬ್ಸೈಟ್ನಲ್ಲಿ ಕೆಳಗಡೆ ಇಲ್ಲಿ ಎಫ್ ಐ ಕ್ಯೂ ಅನ್ನೋ ಆಪ್ಷನ್ ಇದೆ ನೋಡಿ, ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಯಾವೆಲ್ಲ ರೈತರುಗಳು ಇನ್ಕ್ಲೂಡ್ ಆಗ್ತಾರೆ, ಯಾವೆಲ್ಲ ರೈತರುಗಳು ಇನ್ಕ್ಲೂಡ್ ಆಗಲ್ಲ ಅಂತ ಇಲ್ಲಿ ಸಬ್ ವ್ಯೂವರಾಗಿ ಕೊಟ್ಟಿರ್ತಾರೆ. ಇಲ್ಲಿ ಎರಡನೇ ಪೇಜಲ್ಲಿ ಕಾಲಮ್ ನಂಬರ್ ಬಿಯಲ್ಲಿ farmer families in which one or more of its member belong to the following category, ಅಂದರೆ ಒಂದು ಫ್ಯಾಮಿಲಿಯಲ್ಲಿ ಒಂದಕ್ಕಿಂತ ಹೆಚ್ಚಾಗಿರೋ ರೈ ರೈತರುಗಳು ಕೂಡ ಈ ಪಿಎಂ ಕಿಸಾನ್ ಯೋಜನೆಗೆ ಒಳಪಡೋದಿಲ್ಲ ಅಂತೇಳಿ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. ನೀವು ಬೇಕಿದ್ರೆ ಇದನ್ನು ಡೌನ್ಲೋಡ್ ಮಾಡಿ, ಸುಮಾರು ಒಂಬತ್ತು ಪೇಜ್ ಇದೆ ಸ್ನೇಹಿತರೆ. ನೀವು ಎಲ್ಲ ಪೇಜ್ನು ಕೂಡ ಸಂಕ್ಷಿಪ್ತವಾಗಿ ನೀವು ರೀಡ್ ಮಾಡ್ಬೋದು. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಒಂದು ಗ್ರಾಮದಲ್ಲಿ ಎರಡು ಜನ ಫಾರ್ಮರ್ಗೆ ಒಂದೇ ರೇಷನ್ ಕಾರ್ಡ್ ಮುಖಾಂತರ ನೋಂದಣಿ ಆಗಿರ್ತಕ್ಕಂಥ ಲೀಸ್ಟ್ನ ನಾನು ತಂದಿದ್ದೀನಿ. ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಕಾಣುತ್ತೆ. ಹಾಗೆಯೇ ಇಲ್ಲಿ ಲಾಸ್ಟಲ್ಲಿ ಫಾರ್ಮರ್ಗೂ ಮತ್ತು ಎರಡು ಜನ ಫಾರ್ಮರ್ ಇದ್ದರೆ ಅವ್ರಿಗೆ ಇರ್ತಕ್ಕಂಥ ಸಂಬಂಧಗಳು ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು. ಇವಾಗ ನೀವು ಒಬ್ಬ ರೈತರಿಗೆ ಮಾತ್ರ ಈಗ ಸರ್ಕಾರ ಫಿಕ್ಸ್ ಮಾಡಿರೋದ್ರಿಂದ ಇನ್ನೊಬ್ಬ ರೈತರನ್ನ ಯಾವ ರೀತಿ ವಜಾಗೊಳಿಸ್ಬೇಕು ಅಂತ ಹೇಳಿದ್ರೆ, ನೀವು ಇಲ್ಲಿ ಕೃಷಿ ಇಲಾಖೆಗೆ ಭೇಟಿ ಮಾಡಿದ ನಂತರ ನಿಮಗೆ ಈ ರೀತಿ ಒಂದು ಫಾರಮ್ ಕೊಡ್ತಾರೆ ಅವರು. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ನಿಮಗೋಸ್ಕರ ನಾನು ಕೃಷಿ ಇಲಾಖೆಯಿಂದ ಒಂದು ಕಾಪಿನ ತರಿಸ್ಕೊಂಡಿದ್ದೀನಿ. ಇಲ್ಲಿ ಸ್ಟಾರ್ಟಿಂಗು ನಿಮ್ಮ ಕೃಷಿ ಇಲಾಖೆ ಯಾವ ಜಿಲ್ಲೆ ಬರ್ತದೆ ಅಂತ ಕೇಳುತ್ತೆ, ಅದನ್ನು ಹಾಕಬೇಕು. ನಂತರ ಡೇಟ್ನು ಕೂಡ ಅಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಸಂಕ್ಷಿಪ್ತವಾಗಿ ಕೊಟ್ಟಿದ್ದೆ ನೋಡಿ, ಪಿಎಂ ಕಿಸಾನ್ ಯೋಜನೆಯಡಿ ಒಂದೇ ಕುಟುಂಬದ ಫಲಾನುಭವಿಗಳ ಪರಿಶೀಲನೆ ಅಂತ ಹೇಳಿ ಒಂದು ಹೆಡ್ಲೈನ್ ಕೂಡ ಬರುತ್ತೆ. ಹಾಗೆ ಒಂದೇ ಕುಟುಂಬದಿಂದ ಪಿಎಂ ಕಿಸಾನ್ ಯೋಜನೆಗೆ ನೋಂದಾಯಿಸಿಕೊಂಡ ಫಲಾನುಭವಿಗಳ ಮಾಹಿತಿ ಈ ಕೆಳಕಂಡಂತಿದೆ ಅಂತ ಹೇಳಿ ಅಲ್ಲಿ ಫಲಾನುಭವಿಗಳ ಹೆಸರು ಒಂದು, ಹಾಗೆಯೇ ಫಲಾನುಭವಿಗಳ ಹೆಸರು ಎರಡು ಅಂತ ಹೇಳಿ ಎರಡು ಕಾಲಮು ಕೂಡ ಅಲ್ಲಿ ನೀವು ಫಿಲ್ ಮಾಡಬೇಕಾಗತ್ತೆ. ಮೊದಲನೇ ಫಲಾನುಭವಿಗಳ ಹೆಸರು ಅನ್ನೋ ಕಾಲಮಲ್ಲಿ ಮೊದಲನೇ ಫಾರ್ಮರ್ ಹಾಕಿ, ನಂತರ ಎರಡನೇ ಫಲಾನುಭವಿಗಳ ಹೆಸರು ಅನ್ನೋ ಕಾಲಮಲ್ಲಿ ಎರಡು ಜನಕ್ಕೆ ಬರ್ತಾಯಿದ್ರೆ ಆ ರೇಷನ್ ಕಾರ್ಡಲ್ಲಿ ಎರಡು ಜನ ಹೆಸರಿದ್ದರೆ ಆ ಫಲಾನುಭವಿಗಳ ಹೆಸರನ್ನ ಅಲ್ಲಿ ಹಾಕಬೇಕಾಗತ್ತೆ. ನಂತರ ಇಲ್ಲಿ P M K I D ಅಂತ ಕೇಳುತ್ತೆ. ನಿಮ್ಮ ಆಧಾರ್ ನಂಬರ್ನ ಫಿಲ್ ಮಾಡಿದ್ರೆ P M K I D ಕೂಡ ಫೈಂಡ್ ಆಗುತ್ತೆ. ಯಾಕಂದರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದಾಗ ನಿಮಗೆ P M K registration number ಅಂತ ಒಂದು ಬಂದಿರುತ್ತೆ. ನಂತರ ಅಲ್ಲಿ G O I register number ಅಂತ ಕೇಳುತ್ತೆ. ಇದು ಪಿ ಎಂ ಕಿಸಾನ್ಗೆ ಒಂದು ರಿಜಿಸ್ಟರ್ ನಂಬರ್ ಅಂತ ಸಪ್ರೇಟಾಗಿ ಬರುತ್ತೆ. ಅದನ್ನು ಕೂಡ ನಿಮ್ಮ ಎಫ್ ಐ ಡಿ ನಂಬರ್ನ ಹಾಕಿದ್ರೆ ನಿಮಗೆ ರಿಜಿಸ್ಟರ್ ನಂಬರ್ ಕೂಡ ಫೈಂಡ್ ಆಗುತ್ತೆ. ನಂತರ ಕುಟುಂಬ I D ಅಂತ ಕೇಳುತ್ತೆ ನೋಡಿ. ಈ ಕಾಲಮಲ್ಲಿ ನೀವು ಪರ್ಟಿಕ್ಯುಲರ್ ಆಗಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಬೇಕಾಗತ್ತೆ. ರೇಷನ್ ಕಾರ್ಡ್ ನಂಬರ್ನ ಹಾಕಿದ್ರೆ ಕುಟುಂಬ I D ಅಂತಲೂ ಕೂಡ ಒಂದು ನಂಬರು ಜನ್ರೇಟ್ ಆಗುತ್ತೆ. ಬೇಕಾದ್ರೆ ಅದನ್ನು ಕೂಡ ಫೈಂಡ್ ಮಾಡಿ ಹಾಕ್ಬೋದು. ಸೇಮ್ ಫಸ್ಟ್ ಕಾಲಮಲ್ಲಿ ಯಾವ ರೀತಿ ಫಲಾನುಭವಿಗಳ ಡೀಟೇಲ್ಸ್ ಫಿಲ್ ಮಾಡ್ತೀರೋ ಅದೇ ರೀತಿ ಎರಡನೇ ಕಾಲಮಲ್ಲೂ ಕೂಡ ನೀವು ಫಿಲ್ ಮಾಡಬೇಕಾಗತ್ತೆ. ನಂತರ ಫಲಾನುಭವಿಗಳೊಂದಿಗೆ ಸಂಬಂಧ ಎರಡು, ಅಂದರೆ ಎರಡನೇ ಕಾಲಮಲ್ಲಿರುವ ವ್ಯಕ್ತಿ ಮೊದಲನೇ ಕಾಲಮಲ್ಲಿರುವ ಫಲಾನುಭವಿಗಳಿಗೆ ಏನು ಸಂಬಂಧ ಆಗಬೇಕು ಅಂತ. ಈಗ ಸಪೋಸು ಅಪ್ಪ ಮಗ ಆಗಿದ್ದರೆ ಫಾದರ್ ಆಗಬೇಕು, ಇಲ್ಲ ಸನ್ ಅಂತ ಅನ್ನ ಹಾಕೊಳ್ಳಿ. ನಂತರ ಎರಡು ಅದೇ ರೀತಿ ಎರಡನೇ ಫಲಾನುಭವಿಗಳ ಕಾಲಮಲ್ಲೂ ಕೂಡ ಮೊದಲನೇ ಫಲಾನುಭವಿಗಳಿಗೆ ಇವ್ರಿಗೆ ಏನು ಸಂಬಂಧ ಆಗಬೇಕು ಅಂತ ಕೇಳುತ್ತೆ. ಅಲ್ಲಿ ನೀವು ಫಾದರ್ ಅಂತ ಹಾಕಬೇಕಾಗತ್ತೆ. ಅದೇ ರೀತಿ ನೀವು ಗಂಡ ಹೆಂಡತಿ ಆಗಿದ್ರು ಕೂಡ ಅದೇ ರೀತಿ ನೀವು ಹಾಕಬೇಕಾಗತ್ತೆ. ಇಲ್ಲಿ ಕೆಳಗಡೆ ಅರ್ಹತೆ ಅನರ್ಹತೆ ಅಂತ ಕೇಳುತ್ತೆ. ಇಲ್ಲಿ ನೀವು ಯಾವ ಫಾರ್ಮರ್ಗೆ ಒಬ್ಬನ ಚೂಸ್ ಮಾಡ್ಕೋಬೇಕಾಗತ್ತೆ. ಒಬ್ಬ ಫಾರ್ಮರ್ ಕಾಲಮ್ಗೆ ಹರ್ ಅನರ್ಹತೆ ಅಂತ ಹಾಕಿ ಇನ್ನೊಬ್ಬ ಕಾಲಮ್ಗೆ ಅರ್ಹತೆ ಅಂತ ಹಾಕಬೇಕಾಗತ್ತೆ. ಇದಿಷ್ಟು ಫಿಲ್ ಮಾಡಿದ ನಂತರ ನೀವು ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ ಫಲಾನುಭವಿಗಳು ಒಂದು ಅವ್ರ ಹೆಸರು ಹಾಕಿ ಮತ್ತು ಫಲಾನುಭವಿಗಳು ಎರಡು ಅವರ ಹೆಸರನ್ನ ಹಾಕಿ ಒಂದೇ ಕುಟುಂಬಕ್ಕೆ ಸೇರಿದ್ದು ಪಿಎಂ ಕಿಸಾನ್ ಯೋಜನೆಯ ಮಾರ್ಗಸೂಚಿ ಅನ್ವಯ ಫಲಾನುಭವಿಗಳು ಒಬ್ಬರನ್ನು ಅನರ್ಹಗೊಳಿಸಿ ಇನ್ನೊಬ್ಬ ಫಲಾನುಭವಿಗಳನ್ನು ಅನರ್ಹಗೊಳಿಸಲಾಗಿದೆ ಹಾಗೂ ಯಾವುದೇ ತಂಟೆ ತಕರಾರು ಇರುವುದಿಲ್ಲ ಎಂದು ಒಪ್ಪಿರುತ್ತೀನಿ. ಫಲಾನುಭವಿಗಳ ಸಹಿ ಎರಡು ಜನ ಫಾರ್ಮರ್ಗಳು ಕೂಡ ಸಿಗ್ನೇಚರ್ ಹಾಕಬೇಕಾಗತ್ತೆ. ಇಲ್ಲಿ ಕೆಳಗಡೆ ಕೃಷಿ ಇಲಾಖೆ ಅಧಿಕಾರಿಗಳು ಸಿಗ್ನೇಚರ್ ಮಾಡಿರ್ತಾರೆ. ತದನಂತರ ಗ್ರಾಮ ಲೆಕ್ಕಾಧಿಕಾರಿಗಳು ವಿ ಎಗಳು ಕೂಡ ಸಿಗ್ನೇಚರ್ ಆಗಿರುತ್ತೆ. ಇವರೆರಡರೂ ಕೂಡ ನೀವು ಪ್ರಮಾಣೀಕರಿಸಬೇಕಾಗತ್ತೆ. ಇದನ್ನು ಕೃಷಿ ಇಲಾಖೆ ಅಧಿಕಾರಿಗಳು ಕೂಡ ಮಾಡ್ಕೋತಾರೆ. ನೀವೇನು ಫಾರಮ್ಗೆ ಸಿಗ್ನೇಚರ್ ಹಾಕಿದ್ರೆ ಸಾಕು ಸ್ನೇಹಿತರೆ. ಈ ರೀತಿ ಯಾವ ಒಬ್ಬ ಫಾರ್ಮರು ಅರ್ಹತೆ ಬರ್ತಾನೆ, ಇನ್ನೊಬ್ಬ ರೈತನ ಅನರ್ಹತೆಗೊಳಿಸಿ ಒಬ್ಬ ರೈತನಿಗೆ ಮುಂದಿನ ಕಂತಿನ ಹಣ ಬರೋ ರೀತಿ ನೀವು ಮಾಡ್ಕೋಬೋದು. ಒಂದು ವೇಳೆ ನೀವು ನೆಗ್ಲಿಜೆನ್ಸಿ ಅಂದರೆ ನೀವು ಯಾವುದೇ ವಿಷಯಕ್ಕೆ ಕಿವಿಗೊಡದೆ ನೀವು ಸುಮ್ಮನಾದರೆ ಒಂದು ವೇಳೆ ಎರಡು ಫಾರ್ಮನ್ನು ಕೂಡ ಈ ಪಟ್ಟಿಯಿಂದ ಕೈ ಬಿಡುವ ಸಾಧ್ಯತೆ ಇರುತ್ತೆ. ಅದರಿಂದ ಈ ಕೂಡಲೇ ನಾ ಹೇಳಿದಂಥ ರಿಸ್ಟ್ರಿಕ್ಷನು ಅಂದರೆ ಒಂದೇ ರೇಷನ್ ಕಾರ್ಡಲ್ಲಿ ಎರಡು ಜನ ಫಾರ್ಮರ್ಗಳು ಹೆಸರಿದ್ದಂಥ ರೈತರುಗಳು ಕೂಡಲೇ ನಿಮ್ಮ ಹತ್ತಿರದ ಕೃಷಿ ಇಲಾಖೆಗೆ ಹೋಗಿ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ತಮ್ಮ ಸವಿವರವನ್ನು ಅವರಿಗೆ ಜೆರಾಕ್ಸ್ ಪ್ರತಿಯನ್ನು ಕೊಟ್ಟು ಈ ಅರ್ಜಿನ ತುಂಬಿ ನಂತರ ನೀವು ಅಪ್ರೂವಲ್ನ ಮಾಡಿಸ್ಕೋಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಒಬ್ಬ ರೈತನಿಗೆ ಹಣ ಬರೋದು ಸ್ಟಾರ್ಟ್ ಆಗುತ್ತೆ, ಹಾಗೆ ಇನ್ನೊಬ್ಬ ರೈತನಿಗೆ ಹಣ ಬರೋದು ನಿಂತೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ಈ ಮಾಹಿತಿ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇದ್ದರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ನಿಮ್ಮ ಅಕ್ಕಪಕ್ಕದ ರೈತರು ಕೂಡ ಈ ವಿಷಯನ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮುಂದೆ ನಾನು ವೀಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಿಮಗೆ ಉಪಯುಕ್ತ ಮಾಹಿತಿ ತಕ್ಕ ತಕ್ಷಣದಲ್ಲೇ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇದಿಷ್ಟು ಸ್ನೇಹಿತರ ಮಾಹಿತಿ. ಇಲ್ಲಿ ತನಕ ವೀಡಿಯೋ ನೋಡೋಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.